ನಮಸ್ತೆ ಎಲ್ಲರಿಗೂ. ಕಳೆದ ಒಂದು ವಿಡಿಯೋದಲ್ಲಿ ಘಟಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಆರನೇ ಒಂದು ತರಗತಿಯ ಗಣಿತವನ್ನು ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಐದು ಮತ್ತು ಆರನೇ ತರಗತಿಯ ಕನ್ನಡದ ಮೊದಲ ಪಾಠಗಳನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಐದನೇ ಕ್ಲಾಸಿನ ಮೊದಲ ಪಾಠವಾದ ಒಟ್ಟಿಗೆ ಬಾಳುವ ಆನಂದ ಪಾಠವನ್ನು ನೋಡಿದ್ರೆ ಇಲ್ಲಿ ಅದರ ಒಂದು ನೀಲನಕ್ಷೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಗ್ರಹಿಕೆಗೆ ಹೆಚ್ಚು ಒತ್ತನ್ನು ನೀಡಿದ್ದಾರೆ. ಅದೇ ರೀತಿ ಸಾಧಾರಣ ಪ್ರಶ್ನೆಗಳಿಗೆ ಹೆಚ್ಚು ಒತ್ತನ್ನು ನೋಡಿದ್ದಾರೆ. ಈ ಒಂದು ನೀಲನಕ್ಷೆಯನ್ನು ಆಧರಿಸಿ ನಾವು ಕ್ವಶನ್ ಪೇಪರ್ ರೆಡಿ ಮಾಡೋದಿದ್ರೆ ಯಾವ ರೀತಿಯಾಗಿ ಮಾಡ್ಬೋದು? ಇಪ್ಪತ್ತೈದು ಒಂದು ಅಂಕದ ಪ್ರಶ್ನೆಗೆ ಹದಿನೈದು ಪ್ರಶ್ನೆಗಳನ್ನು ತೆಗೆದುಕೊಂಡ್ರೆ ನೋಡಿ, ಅಲ್ಲಿ ಎಂಟು ಪ್ರಶ್ನೆಗಳನ್ನು ಸಾಧಾರಣ ಪ್ರಶ್ನೆಗಳಾಗಿ ತೆಕ್ಕೋಬಹುದು. ಅವರ ಒಂದು ನೀಲನಕ್ಷೆಯನ್ನು ಆಧರಿಸಿ ತೆಕ್ಕೊಂಡಾಗ ಎಂಟು ಪ್ರಶ್ನೆಗಳು ಸಾಧಾರಣ ಪ್ರಶ್ನೆಯಾಗಿ ತೆಕ್ಕೋಬಹುದು. ಅದೇ ರೀತಿಯಾಗಿ ಇಲ್ಲಿ ನಾನು ಒಂದು ಪ್ರಶ್ನೆಯನ್ನು ಕಠಿಣ ಪ್ರಶ್ನೆಯಾಗಿ ತೆಗೆದುಕೊಂಡಿದ್ದೇನೆ. ಯಾವ ರೀತಿ ಪ್ರಶ್ನೆಗಳನ್ನು ಕೇಳಬಹುದು? ಮೊದಲನೇ ಮೇನು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇದು ಸುಲಭ ಒಂದು ಮಟ್ಟದ ಪ್ರಶ್ನೆಗಳಿಗೆ ಬರುತ್ತೆ. ಅದೇ ರೀತಿಯಾಗಿ ಬಿಟ್ಟ ಸ್ಥಳ ತುಂಬಿರಿ, ಇದು ಕೂಡ ಸುಲಭ ಮಟ್ಟದ ಪ್ರಶ್ನೆ ಆಗುತ್ತೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇದು ಕೂಡ ಸುಲಭ ಮಟ್ಟದ ಪ್ರಶ್ನೆ ಆಗುತ್ತೆ. ನೆಕ್ಸ್ಟು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ, ಇದು ಸಾಧಾರಣ ಮಟ್ಟದ ಪ್ರಶ್ನೆಯಾಗಿ ನಾವು ತಗೋಬಹುದು. ಅವರ ಒಂದು ನೀಲನಕ್ಷೆಯಲ್ಲಿ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳನ್ನು ಸಾಧಾರಣ ಮಟ್ಟದ ಪ್ರಶ್ನೆ ಎಂದು ಗುರುತಿಸಿದ್ದಾರೆ ಅವರು. ಇಲ್ಲಿ ನಾನು ಸಾಧಾರಣ ಮಟ್ಟದ ಪ್ರಶ್ನೆಗಳನ್ನು ಎಂಟು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ. ಅದೇ ರೀತಿಯಾಗಿ ಮೂರು ನಾಲ್ಕು ವಾಕ್ಯಗಳ ಪ್ರಶ್ನೆಗಳನ್ನು ಕಠಿಣ ಹಂತದ ಪ್ರಶ್ನೆ ಅಂತ ಗುರುತಿಸಿದ್ದಾರೆ. ಇಲ್ಲಿ ಅದನ್ನು ಒಂದು ಪ್ರಶ್ನೆಯನ್ನು ಮೂರು ಅಂಕಕ್ಕೆ ತೆಗೆದುಕೊಂಡಿದ್ದೀನಿ. ಈ ರೀತಿಯಾಗಿ ಒಟ್ಟು ಹದಿನೈದು ಪ್ರಶ್ನೆಗಳು ಇಪ್ಪತ್ತೈದು ಅಂಕ. ಈ ರೀತಿಯಾಗಿ ನಾವು ಕ್ವಶನ್ ಪೇಪರನ್ನು ರೆಡಿ ಮಾಡ್ಕೋಬಹುದು. ಅದೇ ರೀತಿಯಾಗಿ ಆರನೇ ತರಗತಿ ಕನ್ನಡದ ಮೊದಲ ಅಧ್ಯಾಯವಾದ ದೊಡ್ಡವರ ದಾರಿ ಈ ಒಂದು ಪಾಠದಲ್ಲಿ D S C R T ಅವರ ಒಂದು ಏನು ಪ್ರಶ್ನಾ ಬ್ಯಾಂಕ್ ಇದೆ, ಇದರ ಒಂದು ನೀಲನಕ್ಷೆಯನ್ನು ಆಧರಿಸಿ ನಾವು ಕ್ವಶನ್ ರೆಡಿ ಮಾಡ್ಕೊಳ್ಳೋದಿದ್ರೆ ಇಲ್ಲಿ ಇಪ್ಪತ್ತೈದು ಅಂಕದ ಪ್ರಶ್ನೆಗಳಿಗೆ ನಾನು ಹತ್ತೊಂಬತ್ತು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ಅದರಲ್ಲಿ ಹತ್ತು ಪ್ರಶ್ನೆಗಳು ಸಾಧಾರಣ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ, ಏಳು ಸುಲಭ ಪ್ರಶ್ನೆಗಳು, ಎರಡು ಕಠಿಣ ಪ್ರಶ್ನೆ. ಇಲ್ಲೂ ಕೂಡ ಮೊದಲನೇ ಮೇನು ಬಿಟ್ಟ ಸ್ಥಳ ತುಂಬಿರಿ, ಮೂರು ಪ್ರಶ್ನೆಗಳು. ಅದೇ ರೀತಿಯಾಗಿ ಹೊಂದಿಸಿ ಬರೆಯಿರಿ ನಾಲ್ಕು ಪ್ರಶ್ನೆಗಳು. ಇವೆರಡು ಸೇರಿ ಸುಲಭ ರೂಪದ ಪ್ರಶ್ನೆಗಳಾಯಿತು. ನೆಕ್ಸ್ಟು ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ, ಏನು ವ್ಯಾಕರಣಕ್ಕೆ ಸಂಬಂಧಿಸಿದ್ದು. ಇದರಲ್ಲಿ ಐದು ಪ್ರಶ್ನೆಗಳು ಸಾಧಾರಣ ಒಂದು ಮಟ್ಟಕ್ಕೆ ಅಂತ ತಗೊಂಡಿದ್ದಾರೆ ಇಲ್ಲಿ ಇದನ್ನು. ಅದೇ ರೀತಿಯಾಗಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಇವುಗಳಿಗೆ ಉದಾಹರಣೆ ನೀಡಿರಿ ಅಂತ ಇದೆ ಅಲ್ಲ, ಇದು ಕೂಡ ಸಾಧಾರಣ ಒಂದು ರೂಪಕ್ಕೆ ತೆಗೆದುಕೊಂಡಿದ್ದಾರೆ.
ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇದು ಕೂಡ ಒಂದು ಸಾಧಾರಣ ರೂಪದ ಪ್ರಶ್ನೆಗಳು. ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ನಾಲ್ಕು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ಅದೇ ರೀತಿಯಾಗಿ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ, ಇದು ಒಂದು ಕಠಿಣ ರೂಪಕ್ಕೆ ಬರುತ್ತೆ. ಇದು ಮೂರು ಅಂಕದ ಎರಡು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ಈ ರೀತಿಯಾಗಿ ನಾವು ಇಪ್ಪತ್ತೈದು ಅಂಕದ ಪ್ರಶ್ನೆ ಪೇಪರನ್ನು ಸಿದ್ಧಪಡಿಸ್ಕೋಬಹುದು.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.